JD(S) ಶಾಸಕನಿಗೆ ಬಿಜೆಪಿಯಿಂದ ಬಿಗ್ ಆಫರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸ್ಥಾನ ಮೂವತ್ತು ಕೋಟಿ ಆಫರ್ ಮಾಡಿದ kingpin Uday Gowda Sakaleshpur JD(S) ಶಾಸಕ ಎಚ್ ಕೆ ಕುಮಾರಸ್ವಾಮಿಗೆ BJP ಆಫರ್ ಮಾಡಿತ್ತು. JD(S) ಶಾಸಕನಿಗೆ ಬಿಜೆಪಿಯಿಂದ ಬಿಗ್ ಆಫರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್ ಅನ್ನು ಗಮನಿಸ್ತಾ ಇದ್ರಿ. ಸಚಿವ ಸ್ಥಾನಕ್ಕೆ ಮೂವತ್ತು ಕೋಟಿ ಆಫರ್ ಮಾಡಿದ್ದು kingpin Uday Gowda. ಸಕಲೇಶಪುರದ JD(S) ಶಾಸಕ ಎಚ್ ಕೆ ಕುಮಾರಸ್ವಾಮಿಗೆ BJP ಕಡೆಯಿಂದ ಅವರು ಆಫರ್ ಮಾಡಿದ್ರು ಅಂತ ಹೇಳಲಾಗ್ತಿತ್ತು. ಇಷ್ಟು ವರ್ಷ ಪಕ್ಷದಲ್ಲಿದ್ದೀರಿ, ಏನೂ ಸ್ಥಾನಮಾನ ಸಿಕ್ಕಿಲ್ಲ, ನೀವು BJP ಸೇರಿ ನಿಮ್ಮನ್ನ ನಾವೇ ಗೆಲ್ಲಿಸಿಕೊಂಡು ಬರ್ತೀವಿ, ನಿಮ್ಮನ್ನ ಸಚಿವರನ್ನಾಗಿ ಮಾಡ್ತೀವಿ, ಬಿಜೆಪಿಗೆ ಬನ್ನಿ ಅಂತ ಆಫರ್ ಕೊಟ್ಟಿರೋದಾಗಿ ಆರೋಪ ಬಂದಿತ್ತು. ನಾಲ್ಕು ದಿನಗಳ ಹಿಂದೆ ಶಾಸಕರ ಮನೆಗೆ ಬಂದು ಡೀಲ್ಗೆ uday gowda ಅನ್ನೋರು ಯತ್ನಿಸಿದ್ರು. ಶಾಸಕರ ಪತ್ನಿ ಮೂಲಕ ಡೀಲ್ಗೆ ಯತ್ನ ಮಾಡಿದ್ರು uday gowda. ಶಾಸಕರ ಪತ್ನಿ chanchala kumaraswamy ಅವರು ಸ್ಫೋಟಕ ಮಾಹಿತಿಯನ್ನ ಬಹಿರಂಗ ಮಾಡಿದ್ದಾರೆ. ತಾವು ಯಾವುದೇ ಕಾರಣದಿಂದ JD(S) ಬಿಡೋದಿಲ್ಲ ಅಂತ ಹೇಳಿದ ಬಳಿಕ ಈ ಒಂದು ಬೆಳವಣಿಗೆಗಳು ನಡೆದಿದೆ.
ರಾಜ್ಯದಲ್ಲಿ ಈಗ operation kamalaದ ಭೀತಿ ಎದುರಾಗಿರುವಂತದ್ದು, JD(S) ಶಾಸಕರನ್ನ ತಮ್ಮ ಪಕ್ಷಕ್ಕೆ ಸೆಳೆಯುವ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋಂಥ ಆರೋಪ ಕೂಡ ಕೇಳಿಬರ್ತಾ ಇದೆ. ಇದಕ್ಕೆ ಇಂಬು ಕೊಡುವ ರೀತಿ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಶಾಸಕರಾದ ಜೆಡಿಎಸ್ನ ಎಚ್ ಕೆ ಕುಮಾರಸ್ವಾಮಿ ಅವರಿಗೆ ಬಿಜೆಪಿಯ uday gowda ಆಫರ್ ಕೊಟ್ಟಿದ್ದಾರ. ಈ ಕುರಿತಂತೆ ಮಾತಾಡ್ಲಿಕ್ಕೆ ಶಾಸಕರ ಪತ್ನಿ ಆದಂತಹ chanchala kumaraswamy ನಮ್ಮೊಂದಿಗಿದ್ದಾರೆ. ಮೇಡಮ್, ಏನಿದು ತಾವು ಬೆಳಗ್ಗೆಯಿಂದ ಹೇಳಿದ್ದೀರಾ, uday gowda ತಮ್ಮ ಮನೆಗೆ ಬಂದಿದ್ರು, ಪಕ್ಷದ ಪರವಾಗಿ ಆಫರ್ ಕೊಟ್ರು, ಏನು ಈ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅವರು uday gowda ಅವ್ರನ್ನ ನಾನು ನೋಡೂ ಇಲ್ಲ, ಮತ್ತೆ ಮಾತು ಆಡ್ಸಿರ್ಲಿಲ್ಲ. ಅವ್ರೇನು ಯಾರು ಅಂತನೂ ನಮಗೆ ಗೊತ್ತಿರ್ಲಿಲ್ಲ. ಬಟ್ ಅಂದ್ರೆ ಎಲೆಕ್ಷನ್ ಅಲ್ಲಿ BJP ಕ್ಯಾಂಡಿಡೇಟ್ ಸೋಮಶೇಖರ್ ಜೊತೆ ಅವರು ಇದ್ರು, ಅವರೇ ಪ್ರಮುಖ ಪಾತ್ರವಾಗಿ ಅವ್ರಿಗೆ ಹೋರಾಟ ಮಾಡಿ ಎಲೆಕ್ಷನ್ ಅಲ್ಲಿ ಹೋರಾಡ್ತಿದ್ರು ಅಂತವ್ರು ಅಂತ ಹೆಸರು ಗೊತ್ತಾಯ್ತು. ಆಮೇಲೆ ಫೋನ್ ಮಾಡಿದ್ರು ಬರ್ತೀವಿ ಅಂತ, ಬನ್ನಿ ಅಂದೆ. ಆಮೇಲೆ ಬಂದ್ರು. ಬಂದಾಗ ಅದೇ ನೀವು ಮಿನಿಸ್ಟ್ರು ಆಗಿಲ್ಲ ಅಲ್ಲ, ಯಾಕೆ ಎಷ್ಟು ದಿನ, ಆರು ಟರ್ಮ್ ಗೆದ್ದಿದ್ದಾರೆ, ಸೀನಿಯರ್ ಇದ್ದಾರೆ, ಕೊಡ್ಬೋದಿತ್ತಲ್ಲ ಅಂತ ಅಂದ್ರು. ಅದಕ್ಕೆ ಏನ್ ಮಾಡೋದು ನೋಡೋಣ, ನಮ್ದು ಸಮ್ಮಿಶ್ರ ಸರ್ಕಾರ ಅಲ್ವಾ, ನೋಡೋಣ ನೆಕ್ಸ್ಟ್ ಇದ್ರಲ್ಲಿ ಮುಂದಿನ ಇದ್ರಲ್ಲಿ ಕೊಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ ನಾ ಬೇಡ, ಅವ್ರು ಎಲ್ಲಿ ಕೊಡ್ತಾರೆ ಅಂತ, ಸರ್ಕಾರನೇ ಬಿದ್ದೋಗುತ್ತೆ, ಇನ್ನೆಲ್ಲಿ ಸಿ ನಿಮಗೆ ಸಿಗುತ್ತೆ, ಬನ್ನಿ ನಮ್ಮ ಜೊತೆ ಬಿ ಜೆ ಪಿಗೆ, ನಿಮ್ಮ ಮನೆಯವ್ರಿಗೆ ಹೇಳಿ ಇದು ಮಿನಿಸ್ಟ್ರು ಮಾಡೋಣ ಅಂತ ಹೇಳಿದ್ರು.
ಅದಕ್ಕೆ ನೀವೇನು ಉತ್ತರ ಏನ್ ಕೊಟ್ರಿ ಮೇಡಮ್?
ನಾವು ಇದುವರೆಗೂ ರಾಜಕೀಯದಲ್ಲಿ ಇವತ್ತಿದ್ದೀವಿ ಅಂದರೆ ದೇವೇಗೌಡರು ಆಶೀರ್ವಾದದಿಂದ ಅವರ, ಹಾಗಾಗಿ ನಾವು ಯಾವ ಕಾರಣಕ್ಕೂ ಬರಲ್ಲ, ಅದು ನೀವು ಕನಸಲ್ಲೂ ನೆನೆಸ್ಬೇಡಿ, ನಾವು ಬರೋದಿಲ್ಲ. ಈ ಥರ ಹೋಗೋದಾಗಿದ್ರೆ ನಮಗೆ ಮುಂಚೆನೇ operation kamala ಅವು ಇವು ಎಲ್ಲ ನಡೆದಾಗ, ತುಂಬ ವರ್ಷ ಗಟ್ಟಲೆ ನಡೆದಾಗ, ನಾವು ಇವಾಗ ಮೂವತ್ತೈದು ವರ್ಷದ ಮೇಲಾಯಿತು ರಾಜಕೀಯ, ಅದರಲ್ಲೇನೆ ಮಧ್ಯದಲ್ಲಿ ಬಂದಿದ್ರು, ಆಗ್ಲೂ ಹೋಗಿಲ್ಲ, ಈಗಲೂ ಕೂಡ ನಾವು ಹೋಗಲ್ಲ. ಮಿನಿಸ್ಟ್ರು ಈಗ ಕೊಡದಿದ್ರು ಮುಂದೆ ಕೊಡ್ಬೋದು, ಅದೇ ಅಲ್ಲ ಈಗ ಅಧಿಕಾರ ನಮಗೆ ಎಮ್ ಎಲ್ ಎ ಆಗಿ ಜನ ಆಶೀರ್ವಾದ ಮಾಡಿದ್ದಾರೆ, ಅದ್ರಲ್ಲಿ ಕೆಲಸ ಮಾಡ್ತೀವಿ, ಪರವಾಗಿಲ್ಲ, ಕ್ಷಮಿಸಿ, ನಾವು ಬರಲ್ಲ ಅಂತ ಹೇಳಿ. ಎಮ್ ಎಲ್ ಎಗಳು ಸರ್ಕಾರ ಬೀಳುತ್ತೆ ಅಂತಿರಲ್ಲ, ನಿಮ್ಮ ಜೊತೆ ಎಷ್ಟು ಜನ ಇದ್ದಾರೆ ಹಾಗಾದ್ರೆ ಅಂದೆ. ಇಪ್ಪತ್ತು ಜನ ಇದ್ದಾರೆ ಅಂತ ಹೇಳಿದ್ರು, ಇಪ್ಪತ್ತು ಜನ ಇದ್ದಾರೆ ನಮ್ಮ ಕಡೆ ಅಂತ ಹೇಳಿದ್ರು. ಮತ್ತೆ ಎಲ್ಲರಿಗೂ ಎಲ್ಲರಿಗೂ ಮಂತ್ರಿ ಎಲ್ಲರಿಗೂ ಮಂತ್ರಿ ಕೊಡ್ತೀರಾ ಅಂತ ಕೇಳಿದೆ.
ಯಾರ್ಯಾರು ಅಂತ ಯಾವ ಪಕ್ಷದವ್ರು ಅಂತ?
ನೀವು ಹೇಳ್ತೀರ ನನಗೆ ಎಲ್ಲರಿಗೂ ಮಂತ್ರಿಗಳು ಕೊಡ್ತೀರಾ ಅಂತ. ಇಲ್ಲ, ಮಂತ್ರಿ ಕೊಡಲ್ಲ, ಆಗದೆ ಇರೋರಿಗೆ ನಿಗಮ ಮಂಡಳಿ ಕೊಟ್ಟು ಮೂವತ್ತು ಇದು ಮಾಡ್ತೀವಿ.
ಅಂದ್ರೆ ನಿಮ್ಮ ನಿಷ್ಠೆ ಯಾವತ್ತೂ ದೇವೇಗೌಡರ ಕುಟುಂಬ.
ಹೌದೌದು, ಅವ್ರ ಕುಟುಂಬದಲ್ಲೇ ಇವತ್ತು ನಮ್ಮ ಮನೆಯವರು ಅವ್ರ ಅಧಿಕಾರ ಇರ್ಬೋದು, ನನಗೂ ಅಧಿಕಾರ ಇರ್ಬೋದು. ಇವತ್ತು ನಾವು ನಿಷ್ಠೆಯಿಂದ ಇದ್ದೀವಿ. ನಮ್ಮನೆಯವರು ಒಳ್ಳೆ ಹೆಸರಿದೆ ರಾಜಕೀಯದಲ್ಲಿ, ಎಷ್ಟು ಕೋಟಿ ಕೊಟ್ಟರು ಸಂಪಾದನೆ ಮಾಡದೇ ಇರೋಂಥ ಒಳ್ಳೆ ಆಶೀರ್ವಾದ ಇದೆ ಜನರದು. ಹಾಗಾಗಿ ಅದನ್ನ ನಾವು ಅವರಿಗೆ ಬೆಂಬಲಿಸೋದೇ ನಮ್ ನನ್ ಗುಣನು. ಹಾಗಾಗಿ ಅದ್ರ ಜೊತೆನೆ ನಾವಿರ್ತೀವಿ.
ಇದು ಶಾಸಕರ ಪತ್ನಿಯಾದಂಥ chanchala kumaraswamy ಅವರ ಮಾತು. ಜೆ ಡಿ ಎಸ್ ಪಕ್ಷ ಮತ್ತೆ ದೇವೇಗೌಡರಿಗೆ ನಮ್ಮ ನಿಷ್ಠೆ ಯಾವತ್ತಿದ್ದರೂ ನಾವು ಇದನ್ನ ಬಿಟ್ಟು ಪಕ್ಷವನ್ನು ತೊರೆಯುವಂತ ಮಾತೇ ಇಲ್ಲ ಅನ್ನೋಂಥ ಸ್ಪಷ್ಟವಾದ ಮಾತನ್ನ chanchala kumaraswamy ಜೊತೆಗೆ ಕುಮಾರಸ್ವಾಮಿ ಅವರು ಸ್ಪಷ್ಟಪಡಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಸಮೀರ್, Public TV, ಹಾಸನ್.